Gadag ಜಿಲ್ಲೆ ರೋಣ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟಡದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಜಿಎಸ್ ಪಾಟೀಲ್ ನೆರವೇರಿಸಿದರು. ಅಂದಾಜು ಒಂದು ಕೋಟಿ ಅರವತ್ತು ಲಕ್ಷ ಮೊತ್ತದ ಭೂಮಿ ಪೂಜೆಗೆ ಶಾಸಕರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್ರು, ಪರಶುರಾಮ್ ಅಳಗವಾಡಿ, ಬಸವರಾಜ್ ನವಲಗುಂದ, ವಿವಿ ಸೋಮನಕಟ್ಟಿಮಠ್, ಪಿಡಬ್ಲ್ಯೂಡಿ ಬಲವಂತನಾಯ್ಕರ, ಪನಿಬಂದ ಶಿಕ್ಷಕರು, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ Ravi U N, M S Desai, B E O Rudrappa Huruli, Bheemavva Fakirappa Gulagulli, ಶಾಲಾ ಶಿಕ್ಷಕರು ಹಾಗೂ ಗ್ರಾಮದ ಹಿರಿಯರು, ಮುದ್ದು ಮಕ್ಕಳು, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.
ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು ಹತ್ತು ಕೊಠಡಿ ನಿರ್ಮಾಣವನ್ನ, ಕೊಠಡಿಗಳ ನಿರ್ಮಾಣದ ಕಾರ್ಯಕ್ಕೆ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಅದಕ್ಕೆ ಅಂಥ ಸಂದರ್ಭದಲ್ಲಿ ಇವತ್ತು ನಾವು ಊರಿನ ಎಲ್ಲ ಹಿರಿಯರಿಗೆ, ಅದರಲ್ಲಿ ವಿಶೇಷವಾಗಿ ಎಂ ಎಸ್ ದೇಸಾಯಿ, ಯಾಕಂದ್ರೆ ಒಂದು ಕಾಲಿತ್ತು ಅವೆಲ್ಲ ಸ್ವಾಮಿಗಳಿಗೆ ಎಲ್ಲ ದೇಸಾಯರು, ಗೌಡರು, ಶ್ಯಾಮರು ಅವ್ರಿಗೆ ನಾವೆಲ್ಲ ಭೂಮಿ ಕೊಡ್ತಕ್ಕಂಥ ಒಂದು ಕಾಲಿತ್ತು. ಈಗ ಎಷ್ಟು ಬದಲಾವಣೆ ಆಗ್ತ ನೋಡಿ. ಇವತ್ತು ಅವರ ಪೂಜ್ಯರು ಇವತ್ತು ನಿಮ್ಗೆಲ್ಲ ಸಾರ್ವಜನಿಕರಿಗೆ ಇವತ್ತು ಶಿಕ್ಷಣ ವ್ಯವಸ್ಥೆಗೆ ಅದು ಅಲ್ಲೆಲ್ಲ ಊರಿನ ಎಲ್ಲ ಹಿರಿಯರು, ದೇಶದ ಆದಿಯಾಗಿ ಎಲ್ಲ ಹಿರಿಯರು ಅವರ ತಾಯಿಯ ಮನವೊಲಿಸಿ ಒಂದು ಎಕರೆ ಭೂಮಿಯನ್ನ, ಅದು ಇವತ್ತಿನ ಕಾಲದಲ್ಲಿ ಕೊಡೋದಂದ್ರೆ ಬಹಳ ಒಂದು ಕಠಿಣದ ವ್ಯವಸ್ಥೆ ಈಗ. ಯಾಕಂದ್ರೆ ಭೂಮಿ ರೇಟನ್ನು ಕಡಿಮೆ ಇಲ್ಲ, ಯಾರು ಮುಂದೆ ಬಂದು ದಾನವಾಗಿ ಕೊಡೋದು ಭಾಳ ಹಿಂದುಳಿತು, ಮಾರಕ ಕೊಡೋದಿಲ್ಲ. ಯಾವ್ದಾರು ಚಲೋ ಕೆಲ್ಸಕ್ಕೆ ಬೇಕೈತಂದ್ರೆ ಅದನ್ನ ಕೊಡೋದಿಲ್ಲ. ಆದ್ರೆ ಇವತ್ತ ಅಂತ ಒಂದು ಕೆಲಸವನ್ನ ನಮ್ಮ ಶ್ರೀಮತಿ ಗುರಮ್ಮ ಹಿರೇಮಠ ತಾಯಂದಿರು ಇವತ್ತು ಆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೆ ರೀತಿಯಿಂದ ಅವರಿಗೆ ಇನ್ನೂ.